ದಿನ ನಮ್ಮೆಲ್ಲರ ನೆಚ್ಚಿನ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಚಲನಚಿತ್ರ ನಿರ್ಮಾಪಕರು ಆದಂಥ ಕೃಷ್ಣಪ್ಪನವರ ನಾಯಕತ್ವದಲ್ಲಿ ಅದ್ಧೂರಿ ಕಾರ್ಯಕ್ರಮ ನಡೀತಾ ಇದೆ. ಪಕ್ಷದ ರಜತ ಮಹೋತ್ಸವ ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಂತ ಶ್ರೀ ಕುಮಾರಣ್ಣವರ ಜನ್ಮದಿನ. ಇದೊಂದು ಸಾರ್ಥಕ ದಿನ. ಸಾರ್ಥಕ ದಿನ ಅಂದರೆ ಒಬ್ಬ ವ್ಯಕ್ತಿ ಮಾತ್ರ ಅಲ್ಲ, ವ್ಯಕ್ತಿತ್ವಗಳಿಂದ, ಜನಸೇವೆಯಿಂದ, ಬಡವರ ಪರವಾದ ದನಿಯಾಗಿ ಇರ್ತಕ್ಕಂಥವ್ರನ್ನ ನಾವು ಸಾರ್ಥಕ ದಿನ ಅಂತ ನಾವು ಕರಿತೇವೆ. ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಮಾನ್ಯ ನಮ್ಮ ನಾಯಕರಂತ ಕೃಷ್ಣಪ್ಪನವರು, ಮಾಜಿ ಉಪಾಧ್ಯಕ್ಷರಂತ ವಿಧಾನಸಭೆ ಮಾನ್ಯ ಶ್ರೀ ಕೃಷ್ಣಾರೆಡ್ಡಿ ಅವರು, ಜಿಲ್ಲಾ ನಮ್ಮ ಪಕ್ಷದ ಅಧ್ಯಕ್ಷರಂತ ಮಾನ್ಯ ಶ್ರೀ ರಮೇಶ್ ಗೌಡರು, ಮಾಜಿ ಶಾಸಕರಂತ ಶ್ರೀ ಶ್ರೀನಿವಾಸ ಮೂರ್ತಿಯವರು, ಮಾಜಿ ಸಚಿವರಂತ ಮಾನ್ಯ ಶ್ರೀ ನಾಡಗೌಡ ಪಾಟೀಲರು, ವೇಣುಗೋಪಾಲ್ ಅವರು, ವೇದಿಕೆ ಮೇಲೆ ಹಾಜರಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮಾನ್ಯ ನಾಯಕರೇ, ಅಭಿಮಾನಿಗಳೇ ಮತ್ತು ಸ್ನೇಹಿತರೆ, ಇವತ್ತು ಮಾನ್ಯ ಕುಮಾರಣ್ಣವರು ಬಹುಶಃ ಹೇಳ್ತಿದ್ರು ನಮ್ಮ ಸ್ನೇಹಿತರೆಲ್ಲ, ನಾವು ಆಡಳಿತ ಪಕ್ಷದವರಾಗಿ, ಅವರ ಬೆಂಬಲಿಗರಾಗಿ, ಪಕ್ಷದವರಾಗಿ ಹೇಳ್ತಕ್ಕಂಥ ಮಾತಲ್ಲ. ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಕಾಲದಲ್ಲಿ ವಿಧಾನಸಭೆಯಲ್ಲಿ ಪರಿಷತ್ತಲ್ಲಿ ಟೀಕೆ ಮಾಡೋದು ಬೇರೆ, ವಿರೋಧ ಪಕ್ಷ ಮಾಡಲೇಬೇಕು. ಆದರೆ ಹೊರಗಡೆ ಹೇಳ್ತಾ ಇದ್ರು, ಎಂಥ ಆಡಳಿತ ಕೊಡ್ತಾ ಇದ್ದಾರೆ ನಿಮ್ಮ ಕುಮಾರಸ್ವಾಮಿಯವರು, ಅತ್ಯಂತ ಜನಪ್ರಿಯರಾಗ್ತಾ ಇದ್ದಾರೆ ಅಂತಕ್ಕಂಥ ಮಾತ್ರ ನಮಗೆಲ್ಲ ಹೇಳ್ತಾ ಇದ್ರು. ಕಾರಣ, ಅಷ್ಟೊಂದು ಜನಪರವಾದ, ಬಡವರ ಪರವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಕಾಲದಲ್ಲಿ ನಾನು ಕೂಡ ಸಚಿವನಾಗಿದ್ದೆ. ಮಹಿಳೆಯರು, ಮಕ್ಕಳು, ಅಂಗವಿಕಲರ ಕಲ್ಯಾಣದ ಸಚಿವನಾಗಿದ್ದೆ ನಾನು. ಕರೆದು ಹೇಳ್ತಾ ಇದ್ರು, ಕುಮಾರಣ್ಣ ಹೀಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಹೇಗೆ, ಏನು ಮಾಡ್ತೀರಿ ನೀವು ಅಂತ ಹೇಳಿ ಅವರು ಕೂಡ ಸಜೆಷನ್ ಕೊಡ್ತಾ ಇದ್ರು. ಕೇವಲ 200 ರೂಪಾಯಿ ಇತ್ತು ಮೊದಲು ಅಂಗವಿಕಲರ ವೇತನ, 400 ರೂಪಾಯಿಗೆ ನಾವು ಏರಿಸಿದ್ವಿ. ನಾವು ದೇವದಾಸಿ ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಗೌರವಧನವನ್ನು ಕೊಟ್ಟಂಥದ್ದು ನಮ್ಮ ಸರ್ಕಾರ. ಅದು ಉದಾಹರಣೆಗಳಷ್ಟೇ ಅವು. ಇವತ್ತು ಹೇಳ್ತಾ ಇದ್ರು, ಸೈಕಲ್ ಭಾಗ್ಯ ಯೋಜನೆಯನ್ನು ಹೇಳ್ತಾ ಇದ್ರು. ಇವತ್ತು ಅನೇಕ ಕಾರ್ಯಕ್ರಮಗಳು, ಗ್ರಾಮ ವಾಸ್ತವ್ಯ ಇರ್ಬೋದು, ಒಂದಲ್ಲ ಎರಡಲ್ಲ ಹತ್ತಾರು ಕಾರ್ಯಕ್ರಮಗಳನ್ನು ಆಧಾರದ ಮೇಲೇ ಇವತ್ತು ಕುಮಾರಣ್ಣವರು ಅವತ್ತು ಜನಪ್ರಿಯರಾಗಿದ್ದು. ದುರದೃಷ್ಟವಶಾತ್ ಅನೇಕ ಕಾರಣಕ್ಕಾಗಿ ಅವತ್ತು ಸರ್ಕಾರವನ್ನು ನಾವು ಕಳೆದುಕೊಂಡ್ವಿ. ಅದಾದ ನಂತರ ಎರಡನೇ ಸಾರಿ ಮುಖ್ಯಮಂತ್ರಿ ಆದರು, ಅದು ಕೂಡ ಮತ್ತೊಬ್ಬರ ದಾಕ್ಷಿಣ್ಯದಿಂದಲೇ ನಾವಾಗಿದ್ದು. ಮೊದಲನೇ ಸಾರಿ ಕೂಡ ಅದೇ, ಎರಡನೇ ಸಾರಿ ಕೂಡ ಅದೇ, ಯಾವುದನ್ನು ಕೂಡ ಪರಿಪೂರ್ಣವಾದಂಥ ತೀರ್ಮಾನಗಳನ್ನ ತೆಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೂ ಕೂಡ ಅಂತಹ ಸಂದರ್ಭದಲ್ಲೂ ಕೂಡ ಆ ಪಕ್ಷಗಳ ವಿರೋಧದ ನಡುವೆ ಕುಮಾರಣ್ಣವರು ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡಿದರು. ಅದು ಒಂದು ರೀತಿ ಅವ್ರಿಗೂ ಕೂಡ ಹೊಟ್ಟೆಕಿಚ್ಚು ಬಂತು ಅಂತ ನನಗೆ ಅನಿಸ್ತಾ ಇದೆ. ಎರಡನೇ ಸಾರಿ ಸರ್ಕಾರ ಹೋಗಿದ್ರಲ್ಲೂ ಕೂಡ ಅನೇಕ ಕಾರಣಗಳಿದ್ದಾವೆ. ಇಂಥ ಒಬ್ಬ ಮಹಾನ್ ವ್ಯಕ್ತಿಯ ಇವತ್ತು ಜನ್ಮದಿನವನ್ನು ನಾವು ಆಚರಿಸ್ತಿದ್ದೇವೆ.